Mysore Pak ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರು ಕೂಡ ಮೈಸೂರು ಪಾಕ್ ಅಂದರೆ ಬಾಯಲ್ಲಿ ನೀರು ಬಂದೇ ಬರುತ್ತೆ. ಇಂಥ ಒಂದು ಮೈಸೂರು ಪಾಕ್ ಇದೀಗ ದಕ್ಷಿಣ ಭಾರತದ ಕುಂಭಮೇಳ ಎಂದು ಕರೆಯಲ್ಪಡ್ತಕ್ಕಂಥ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆಯ ಪ್ರಸಾದಕ್ಕೆ ಸಿದ್ಧವಾಗ್ತಾ ಇದೆ. ನನ್ನ ದೃಶ್ಯದ ಹಿಂಭಾಗದಲ್ಲಿ ನೋಡ್ಬೋದು, ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರೆಯ ಹಿನ್ನೆಲೆಯಲ್ಲಿ ಸಿಂಧನೂರಿನ ಗೆಳೆಯರ ಬಳಗದವರು ಇದೀಗ ಕಳೆದ 2 ದಿನಗಳಿಂದಲೂ ಕೂಡ ಒಂದು ದಾಸೋಹಕ್ಕೆ ಮೈಸೂರು ಪಾಕನ್ನು ಸಿದ್ಧಪಡಿಸ್ತಾ ಇದ್ದಾರೆ. ಸುಮಾರು 10 ಲಕ್ಷದಷ್ಟು ಮೈಸೂರು ಪಾಕನ್ನು ಅವರೀಗ ಸಿದ್ಧಪಡಿಸ್ತಕ್ಕಂಥ ಸುಮಾರು 200 ಜನ ಬಾಣಸಿಗರೊಂದಿಗೆ ಅವರೀಗ ಮೈಸೂರು ಪಾಕನ್ನ ಸಿದ್ಧಪಡಿಸ್ತಾ ಇದ್ದಾರೆ. ನಾನು ದೃಶ್ಯದಲ್ಲಿ ತೋರಿಸ್ತೀನಿ ನಿಮಗೆ. ಸುಮಾರು ಒಂದು 200 ಕಡಾಯಿಗಳ ಮೂಲಕ ಈ ಒಂದು ಮೈಸೂರು ಪಾಕನ್ನ ಸಿಂಧನೂರು ಗೆಳೆಯರ ಬಳಗದವರು ತಯಾರಿಸಿ ಸುಮಾರು 60 ಕ್ವಿಂಟಲ್ ಸಕ್ಕರೆ, 30 ಕ್ವಿಂಟಲ್ ಕಡಲೆಬೇಳೆ ಹಿಟ್ಟು, ಜೊತೆಗೆ 5000 ಲೀಟರ್ ಎಣ್ಣೆಯಲ್ಲಿ ಈ ಒಂದು ಮೈಸೂರು ಪಾಕನ್ನು ಇದೀಗ ಅವರು ಮಾಡ್ತಕ್ಕಂಥ ಸುಮಾರು 10 ಲಕ್ಷದಷ್ಟು ಮೈಸೂರು ಪಾಕನ್ನು ಈಗ ಅವರು ಸಿದ್ಧಪಡಿಸ್ತಾ ಇದ್ದಾರೆ. ನಿನ್ನೆಯಿಂದಲೂ ಕೂಡ ಈಗಾಗಲೇ ಮೈಸೂರು ಪಾಕನ್ನ ಮಾಡೋದ ಕೆಲಸವನ್ನು ಆರಂಭ ಮಾಡಿರ್ತಕ್ಕಂಥದ್ದು. ವಿಶೇಷವಾಗಿ ಅವರು ಕಳೆದ 10 ವರ್ಷಗಳನ್ನು ಕೂಡ ಸಿಂಧನೂರು ಗೆಳೆಯ ಬಳಗದವರು ಶೇಂಗಾ ಹೋಳಿಗೆ ಆಗಿರ್ಬೋದು, ಉದುರು ಸಜ್ಜಕ, ಜೊತೆಗೆ ಬೂಂದಿ, ಎಳ್ಳು ಹೋಳಿಗೆ, ಶೇಂಗಾ ಹೋಳಿಗೆ, ಹೀಗೆ ವಿವಿಧ ಬಗೆಯ ಸಿಹಿ ಪದಾರ್ಥಗಳನ್ನು ಮಾಡಿದ್ರು. ಅವರು ಇದೇ ಮೊದಲ ಬಾರಿಗೆ ಇದೀಗ ಮೈಸೂರು ಪಾಕನ್ನು ಸಿದ್ಧಪಡಿಸ್ತಾ ಇದ್ದಾರೆ. ಏನು ನಾಳೆ ರಥೋತ್ಸವ ಇದೆ, ಒಂದು ರಥೋತ್ಸವ ದಿನ ಈ ಒಂದು ದಾಸೋಹದಲ್ಲಿ ಈ ಒಂದು ಭಕ್ತರಿಗಾಗಿ ಆ ಮೈಸೂರು ಪಾಕನ್ನು ಕೊಡ್ತಾ ಇರ್ತಕ್ಕಂಥದ್ದು. ಮತ್ತೊಂದು ಕಡೆ ಏನಂತ ಹೇಳಿದ್ರೆ, ಕಳೆದ 10 ವರ್ಷಗಳು ಕೂಡ ಅವರು ವಿವಿಧ ಬಗೆಯ ಸಿಹಿ ಪದಾರ್ಥಗಳನ್ನು ಮಾಡಿದ್ರು. ಇದೇ ಮೊದಲ ಬಾರಿಗೆ ಅವರೀಗ ಮೈಸೂರು ಪಾಕನ್ನು ಮಾಡ್ತಾ ಇದ್ದಾರೆ. ದೃಶ್ಯದಲ್ಲಿ ತೋರಿಸ್ತೀನಿ. ಏನಲ್ಲಿ ರೆಡಿಯಾಗಿ ಬಂದಂತಹ ಮೈಸೂರು ಪಾಕನ್ನು ಅದನ್ನ ನೀಟಾಗಿ ಪ್ಯಾಕ್ ಮಾಡೋದಂಥ ಕೆಲಸವನ್ನ ಇಲ್ಲ ಮಹಿಳೆಯರು ಕೂಡ ಮಾಡ್ತಕ್ಕಂಥ ದೃಶ್ಯದಲ್ಲಿ ಕಾಣ್ಬೋದಾಗಿದೆ. ಸಾಮಾನ್ಯವಾಗಿ ಮೈಸೂರು ಪಾಕನ್ನ ಸಣ್ಣ ಸಣ್ಣ ಕಾರ್ಯಕ್ರಮಗಳಲ್ಲೇ ಮಾಡೋದು ತುಂಬಾ ಚಾಲೆಂಜ್ ಅಂತ ಕೆಲಸ. ಆದರೆ ಸುಮಾರು 10 ಲಕ್ಷದಷ್ಟು ಮೈಸೂರು ಪಾಕ ಮಾಡೋದ್ರೆ ನಿಜಕ್ಕೂ ಮತ್ತೊಂದು ದೊಡ್ಡದಾದ ಒಂದು ಸವಾಲಿನ ಕೆಲಸ ಅಂತಾನೆ ಹೇಳ್ಬೋದು. ಸೊ ಅಂತ ಒಂದು ಸವಾಲಿನ ಕೆಲಸವನ್ನು ಇದೀಗ ಸಿಂಧನೂರು ಗೆಳೆಯರ ಬಳಗದವರು ಮಾಡ್ತಕ್ಕಂಥವ್ರಿಗೆ ಮಹಿಳೆಯರು ಕೂಡ ಸಾಥನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಅವ್ರನ್ನ ನೀಟಾಗಿ ಪ್ಯಾಕ್ ಮಾಡುವ ಮೂಲಕ ನಾಳೆ ಬರ್ತಕ್ಕಂಥ ಏನು ಭಕ್ತರಿದ್ದಾರೆ, ಆ ಒಂದು ಭಕ್ತರಿಗೆಲ್ಲರೂ ಕೂಡ ಇದೀಗ ದಾಸೋಹದಲ್ಲಿ ಉಣಬಡಿಸ್ತಕ್ಕಂಥದ್ದು ನೋಡ್ಬೋದು. ಮಹಿಳೆಯರು ಕೂಡ ಇಲ್ಲಿ ಸೇವೆಯಲ್ಲಿ ನಿರತರಾಗಿರ್ತಕ್ಕಂಥದ್ದು. ಇಲ್ಲ ಮಹಿಳೆಯರು ಅವರು ಸೇವೆ ಮಾಡ್ತಾರೆ ಮಾಸೋಣ. ಹೇಳಿ ಮತ್ತೆ ತಾವು ಎಲ್ಲಿಂದ ಬಂದಿದ್ದೀರಿ, ಜೊತೆಗೆ ಏನೆಲ್ಲ ಸೇವೆ ಮಾಡ್ತಾ ಇದ್ರಿ ಏನು ಅಂತ ಈಗ?
ನಾವು ಮುದ್ಗಲಿಂದ ಬಂದೀವಿ ಸರ್. ನಾವಿಲ್ಲಿ ಅಲ್ಲೆಲ್ಲ ಎಲ್ಲರೂ ಮೈಸೂರು ಪಾಕ್ ಮಾಡಿಕೊಡ್ತಿದ್ದಾರೆ. ಅಲ್ಲಿ ನಾವಿಲ್ಲೆಲ್ಲರೂ ನಮ್ಮ ಊರವರು ಕಮಿಟಿಯವ್ರು ಬಂದು ಕಸಿ ನಾವೆಲ್ಲದು ತೆಗೆಸಿ ಇಲ್ಲಿ ತೆಗೆಯೋ ಸೇವೆ ಮಾಡ್ತಾ ಇದ್ದೇವೆ. ಮತ್ತು ನಮ್ಮ ಜನ ಇಲ್ಲಿ ನೋಡಿದ ಅಮ್ಮ 85 ವರ್ಷ ಇದ್ದಾಳೆ, ಆಕೆ ಬಂದು ನಾವು ಪ್ರತಿ ವರ್ಷವೂ ಬಂದು ಇಲ್ಲಿ ಸೇವೆ ಮಾಡ್ತೀವಿ. ಮತ್ತು ತಾತನವ್ರು ಬಂದಿದ್ದರು ಬೆಳಗ್ಗೆ, ನಮಗೆ ಆಶೀರ್ವಚನ ನೀಡಿದರು.
ಒಟ್ಟ ಈಗ ಮೈಸೂರು ಪಾಕು ಮಾಡೋದು ತುಂಬಾ ಕಷ್ಟದ ಕೆಲಸ, ಅದನ್ನು ಜಾತ್ರೆಯಲ್ಲಿ ಮಾಡ್ತಾ ಇದ್ರೆ ಏನು ಖುಷಿ ಅನ್ಸುತ್ತಾ ನಿಮ್ಗೆ?
ಭಾಳ ಖುಷಿ ಅನಿಸುತ್ತೆ ರೀ ನಮಗೆ, ಭಾಳ ಖುಷಿ ಅನ್ಸುತ್ತೆ. ನಾವು ಪ್ರತಿ ವರ್ಷ ಬರ್ತೀವಿ, ಬಂದು ಸೇವೆ ಮಾಡ್ತೀವಿ, ಆರಾಮಾಗಿ ಆಶೀರ್ವಚನ ತಗೊಂಡು ನಾವು ಊರಿಗೆ ಹೋಗ್ತಾ ಇದ್ದೀವಿ.
ಒಟ್ಟಿನಲ್ಲಿ ಏನಂತ ಹೇಳಿದ್ರೆ ಸಣ್ಣ ಸಣ್ಣ ಕಾರ್ಯಕ್ರಮಗಳಲ್ಲೇ ಮೈಸೂರು ಪಾಕನ್ನ ಮಾಡೋದು ತುಂಬಾ ಕಷ್ಟದ ಕೆಲಸ. ಆದರೆ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ನಿಜಕ್ಕೊಂದು ಪವಾಡ ಅಂತಾನೆ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಬರ್ತಕ್ಕಂಥ ಲಕ್ಷಾಂತರ ಭಕ್ತರಿಗೆ ಮೈಸೂರು ಪಾಕನ್ನ ಕೊಡುವಂಥ ಕೆಲಸವನ್ನ ಸಿಂಧನೂರು ಗೆಳೆಯ ಬಳಗದವರು ಮಾಡ್ತಾ ಇದ್ರೆ ನಿಜಕ್ಕೂ ಇವರು ಒಂದು ಕಾರ್ಯ ನಿಜಕ್ಕೂ ಮಾದರಿ ಅಂತಾನೆ ಕೂಡ ಹೇಳ್ಬೋದು. ಕೊಪ್ಪಳದಿಂದ ಕ್ಯಾಮ್ರಾಮನ್ ಸಮೀರ್ ಜೊತೆ ದೊಡ್ಡಶೆಲ್ಕರ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.